Kannadiga channel Y ಟಿಯಿಂದ ಡಾಕ್ಟರ್ ಎಸ್ ಎಸ್ ತಲ್ಲೂರು ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಮಹಾಮಾರಿ ರೋಗದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ಲಿಕ್ಕೆ ಬಯಸಿದ್ದೀನಿ. ಯಾಕಂದ್ರೆ ಈ ಮಹಾಮಾರಿ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಯಾಕಂದ್ರೆ ಮ ಮದ್ದಿಲ್ಲದ ಮಾರಿ ಅನ್ನುವಂಥ ಅಂತ ಹೇಳಿ ಇದನ್ನು ಕರೀತಾರೆ. ಮದ್ದಿಲ್ಲದ ಮಾ ಮಾರಿ ಅಂತಂದರೆ ಈ ಒಂದು ರೋಗಕ್ಕೆ ಮದ್ದೇ ಇಲ್ಲ, ಅಂದ್ರೆ ಔಷಧಿಗಳೇ ಇಲ್ಲ ಅಂತ ಹೇಳಿ ಕೇಸಿಂದ ನಮಗೆಲ್ಲರಿಗೂ ತಿಳಿದಿರ್ತಕ್ಕಂಥ ವಿಷಯ. ಹೀಗಿರುವಾಗ ಈ ಮದ್ದಿಲ್ಲದ ಮಾರಿಗೂ ಕೂಡ ಅಂತ್ಯಕಾಲ ಬಂದಿದೆ ಅಂತಲೇ ಈ ಸಂದರ್ಭದಲ್ಲಿ ನಮಗೆ ಖುಷಿಯಾದ ವಿಷಯವನ್ನು ಈ ಸಂಚಿಕೆಯಲ್ಲಿ ತಮ್ಮ ಜೊತೆಗೆ ನಾನು ಹಂಚಿಕೊಳ್ಳಲಿಕ್ಕೆ ಇಷ್ಟಪಡ್ತೀನಿ, ಸಂತೋಷ ಪಡ್ತೀನಿ. ಜೊತೆಗೆ ಕ್ಯಾನ್ಸರ್ ಅನ್ನುವಂಥ ಒಂದು ಮಹಾಮಾರಿಯಿಂದ ಲಕ್ಷಾಂತರ ಜನ ಸಾಯ್ತಾ ಇದ್ದಾರೆ. ಯಾಕಂದರೆ ಇದು ಮದ್ದೇ ಇಲ್ಲ, ಇದಕ್ಕೆ ಮದ್ದೇ ಇಲ್ಲದಿರುವಾಗ ಬದುಕೋದಾದರೂ ಹೇಗೆ? ಯಾವುದೇ ಉಪಚಾರಗಳನ್ನು ಮಾಡದೆ ಮಾಡದೇನೆ ಯಾವುದೇ ಉಪಚಾರಗಳು ಇಲ್ಲ ಇಲ್ಲದೇ ಇರತಕ್ಕಂಥ ಈ ರೋಗಕ್ಕೆ ಇದನ್ನು ಗುಣಪಡಿಸುವುದಾದರೂ ಹೇಗೆ ಅನ್ನುವಂಥ ಸಂದರ್ಭದಲ್ಲಿ ಈಗ ನಮಗೆ ಒಂದು ಆಶಾದಾಯಕ ಬೆಳವಣಿಗೆ ಕೂಡ ಕಂಡು ಬಂದಿದೆ ಮತ್ತು ಅದನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿದ್ದೇನೆ. ಯಾವತ್ತೂ ಕೂಡ ಯಾರಿಗೂ ಕೂಡ ರೋಗಗಳು ಬರಬಾರ್ದು. ಬರಬಾರ್ದು ಅಂತಂದರೆ ನಾವು ಪ್ರಿವೆನ್ಷನ್ ಬೆಟರ್ then cure. ಯಾವುದೇ ಒಂದು ರೋಗ ಬರ್ತೈತಿ ಅನ್ನುವಂಥ ಮುನ್ಸೂಚನೆ ಸಿಕ್ಕರೆ ಅದನ್ನು ಆರಂಭದಲ್ಲಿಯೇ ತಡೆಗಟ್ಟುವಂಥ ಪ್ರಯತ್ನವನ್ನು ನಾವು ಮಾಡಬೇಕು. ಅದಕ್ಕಾಗಿಯೇ ಯಾವಾಗಲೂ ಕೂಡ ನಿಜವಾಗಿಯೂ ಕೂಡ ನಾವು ಆರೋಗ್ಯವಂತರಾಗಿರಬೇಕಾದ್ರೆ ಹಿತಮಿತವಾದ ಆಹಾರವನ್ನು ಸೇವಿಸಬೇಕು, ಪೌಷ್ಟಿಕ ಆಹಾರವನ್ನು ಸೇವಿಸಬೇಕು, ಜೊತೆಗೆ ನಿತ್ಯ ವ್ಯಾಯಾಮ ಮಾಡಬೇಕು ಹಾಗೂ ಜೊತೆಗೆ ಯೋಗ ಹಾಗೂ ವಿವಿಧ ಹಂತದ ಆರೋಗ್ಯಕ್ಕೆ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕೆಲಸಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಂಡರೆ ರೋಗಗಳು ನಮ್ಮಿಂದ ದೂರ ಇರ್ತವೆ ಅನ್ನೋದು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಅದನ್ನು ಕೂಡ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲಿಕ್ಕೆ ಪ್ರತಿಯೊಬ್ಬರು ಕೂಡ ಇಷ್ಟಪಡ್ತಾರೆ ಮತ್ತು ಬಯಸ್ತಾರೆ. ಆದರೂ ಕೂಡ ಇತ್ತೀಚಿನ ಈ ಒಂದು ದಿನಮಾನಗಳಲ್ಲಿ ಇದು ಬರೀ ದುಡ್ಡನ್ನು ಮಾಡ್ತಿರ್ತಕ್ಕಂಥ ದಿನಮಾನ. ಈ ದುಡ್ಡು ಮಾಡುವ ಹಪಾಹಪಿಯಲ್ಲಿ ಆರೋಗ್ಯಕ್ಕೆ ಆರೋಗ್ಯದ ಕಡೆಗೆ ಯಾರೂ ಕೂಡ ಅಷ್ಟೊಂದು ಗಮನ ಕೊಡ್ತಾ ಇಲ್ಲ. ಶೇಕಡ ತೊಂಬತ್ತಷ್ಟು ಜನ ಆರೋಗ್ಯಕ್ಕೆ ಆರೋಗ್ಯದ ಬಗ್ಗೆ ಕಾಳಜಿನೇ ವಹಿಸುವುದಿಲ್ಲ ಅನ್ನುವಂಥ ಆತಂಕಕಾರಿ ಬೆಳವಣಿಗೆಗೂ ಬೆಳವಣಿಗೆಗಳು ಕೂಡ ಉಂಟಾಗ್ತವೆ. ಯಾಕಂದರೆ ಬಹಳ ನೂರಕ್ಕೆ ತೊಂಬತ್ತರಷ್ಟು ಜನ ವ್ಯಾಯಾಮ ಮಾಡೋದಿಲ್ಲ ಹಾಗೂ ಅವರು ಯೋಗ ಮಾಡೋದಿಲ್ಲ, ಪ್ರಾಣಾಯಾಮ ಮಾಡೋದಿಲ್ಲ, ಯಾವುದಕ್ಕೂ ಕೂಡ ಅವರಿಗೆ ಸಮಯ ಇಲ್ಲ ಅಂತೇಳಿ ಹೇಳ್ತಿರ್ತಾರೆ. ಯಾಕಂದರೆ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ನಾವು ಏನನ್ನಾದರೂ ಪಡೀಲಿಕ್ಕೆ ಸಾಧ್ಯ. ಆರೋಗ್ಯವೇ ಸರಿ ಇರಲಿಲ್ಲ ಅಂತಂದರೆ ನಾವು ಏನು ಮಾಡಲಿಕ್ಕೆ ಸಾಧ್ಯ? ಹಾಗೂ ಲಕ್ಷಾಂತರ ರೂಪಾಯಿಗಳನ್ನು ಸುರಿದು ಆದರೂ ಕೂಡ ಅದರಿಂದ ನಾವು ಪಾರು ಆದೆವು ಅನ್ನುವಂಥ ಪರಿಸ್ಥಿತಿಯೂ ಕೂಡ ಇಲ್ಲ. ಈಗಾಗಲೇ ನಮ್ಮ ದೇಶ ಭಾರತ ದೇಶ ವಿಶ್ವಕ್ಕೆ ಒಂದು ಮಾದರಿಯಾದಂಥ ಒಂದು ದೇಶವಾಗಿದೆ. ಯಾಕಂದ್ರೆ ಹೆಮ್ಮಾರಿ ಕೊರೋನಾ ರೋಗವನ್ನು ಹೋಗಲಾಡಿಸಲು ನಮ್ಮ ದೇಶದಲ್ಲಿ ಕೈಗೊಂಡಂಥ ಕ್ರಮಗಳು ಬೇರೆ ಯಾವ ದೇಶದಲ್ಲಿಯೂ ಕೂಡ ಅಷ್ಟೊಂದು ಪರಿಣಾಮಕಾರಿಯಾಗಿ ಆಗಲಿಲ್ಲ. ಹೀಗಿರುವಾಗ ಬೇರೆ ದೇಶಗಳಿಗೂ ಕೂಡ ಕೊರೋನಾ ನಿರ್ಮೂಲನೆಗೆ ಅವಶ್ಯಕವಾಗಿರ್ತಕ್ಕಂಥ ಔಷಧಗಳನ್ನು ಭಾರತ ದೇಶದಿಂದ ಕಳಿಸಿಕೊಟ್ರು. ಅದು ಕೂಡ ಭಾರತಕ್ಕೆ ಒಂದು ಹೆಮ್ಮೆಯ ಸಂಗತಿ ಅಂತಲೇ ನಾವು ಭಾವಿಸ್ಬೋದು. ಹೀಗಿರುವಾಗ ಯಾರೂ ಕೂಡ ಆರೋಗ್ಯವನ್ನು ಅಷ್ಟು ಹಗುರಾಗಿ ತೆಗೆದುಕೊಳ್ಳಬಾರ್ದು ಹಾಗೂ ಅದರ ಬಗ್ಗೆ ಯಾರೂ ಕೂಡ ಚೆಲ್ಲಾಟ ಆಡಬಾರ್ದು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಆರೋಗ್ಯ ಕಡೆ ಆರೋಗ್ಯದ ಕಡೆ ಗಮನ ಕೊಡಬೇಕು. ನಿಮ್ಮ ಪರಿಸರವನ್ನು ಸ್ವಚ್ಛವಾಗಿಟ್ಟಿರ್ಬೇಕು ಇಟ್ಟುಕೊಳ್ಬೇಕು, ಶುಚಿಯಾಗಿ ಇಟ್ಟುಕೊಳ್ಬೇಕು ಅನ್ನುವಂಥ ಸಂದೇಶವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಮಸ್ತ kannadiga channel Y ಟಿಯ ಮುಖಾಂತರ ತಿಳಿಸಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಕೊರೋನಾ ಕೊರೋನಾದಂಥ ಮಹಾಮಾರಿಯನ್ನೇ ನಾವು ಗೆದ್ದಿರುವಾಗ ಈಗ ನಮಗೆ ಈ ಒಂದು ಕ್ಯಾನ್ಸರ್ ರೋಗ ಕ್ಯಾನ್ಸರ್ ರೋಗ ಆಗಲಿ, ಡೆಂಗ್ಯೂ ಜ್ವರಗಳಾಗಲಿ ಜ್ವರ ಆಗಿರಲಿ, ಅಥವಾ ಇನ್ನೂ ಹಲವಾರು ಭಯಾನಕ ರೋಗಗಳು ಕೂಡ ಮಾನವನ ಒಂದು ಪ್ರಾಣವನ್ನು ತೆಗೆದುಕೊಳ್ಳುವಂಥ ರೋಗಗಳು. ಅವುಗಳಿಗೆ ರೋ ಅವು ಕೂಡ ಅಷ್ಟೇ ಭಯಾನಕವಾದದ್ದು ಮತ್ತು ಅವುಗಳನ್ನು ಎದುರಿಸಲಿಕ್ಕೆ ನಾವು ಕೂಡ ಸಜ್ಜಾಗಬೇಕಾಗಿರುವಂಥ ಸಂಗತಿಯನ್ನು ನಾವು ತಿಳಿದುಕೊಳ್ಳಬೇಕು. ಜೊತೆಗೆ ಈಗ ಕೆಲವು ವರ್ಷಗಳ ಹಿಂದೆ ಕ್ಯಾನ್ಸರ್ ರೋಗವನ್ನು ರೋಗದ ಬಗ್ಗೆ ಔಷಧವನ್ನು ಕಂಡು ಹಿಡಿದಿದ್ದೇವೆ ಅಂಥೇಳಿ ರಷ್ಯಾ ದೇಶದವರು ಹೇಳಿದರು. ಆದರೂ ಕೂಡ ಅದು ಇಲ್ಲಿವರೆಗೂ ಕೂಡ ಅದು ಆಗಿಲ್ಲ. ಹೀಗಿರುವಾಗ ಭಾರತ ದೇಶದಲ್ಲಿ ಈ ಒಂದು ಕ್ಯಾನ್ಸರ್ ರೋಗಕ್ಕೆ ಪರಿಣಾಮಕಾರಿಯಾದಂಥ ಔಷಧಗಳನ್ನು ಕಂಡು ಹಿಡಿದಿದ್ದಾರೆ ಅನ್ನುವಂಥ ಸಂಗತಿಗಳು ನಮಗೆ ತಿಳಿತಾ ಇವೆ ಮತ್ತು ಅದನ್ನು ನಾವು ನಾವು ಸ್ವಾಗತ ಮಾಡಬೇಕಾದಂಥ ಅಂಥದ್ದು ನಮ್ಮೆಲ್ಲರ ಒಂದು ಆದ್ಯ ಕರ್ತವ್ಯ. ಹೀಗಾಗಿ ಈ ಒಂದು ಔಷಧ ಎಲ್ಲಿ ತಯಾರಾಕತಿ ಮತ್ತು ಆ ಔಷಧವನ್ನು ಯಾರು ತಯಾರು ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ತಿಳಿದುಕೊಳ್ಬೇಕು. ಟಾಟಾ ಮೆಮೋರಿಯಲ್ ಸೆಂಟರ್ನ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ರಾಜೇಂದ್ರ ಬಡ್ವೆ ರಾಜೇಂದ್ರ ಬಡ್ವೆ ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ. ಯಾಕಂದರೆ ಟ ಈ ಕ್ಯಾನ್ಸರ್ ಪೀಡಿತ ರೋಗಿಗಳನ್ನು ಗುಣಪಡಿಸಲಿಕ್ಕೆ ನಾವು ಹಗಲಿರುಳು ಒಂದು ದಶಕಗಳ ಕಾಲ ಶ್ರಮಿಸಿ ಸಂಶೋಧನೆಗಳನ್ನು ಮಾಡಿ ಈ ಔಷ ಒಂದು ರೋಗಕ್ಕೆ ಔಷಧವನ್ನು ಕಂಡು ಹಿಡಿದಿದ್ದೇವೆ. ಅದು ಹಾಗೂ ಅದನ್ನು ನಾವು ಮುಂದಿನ ದಿನಮಾನಗಳಲ್ಲಿ ನಾವು ರಾಷ್ಟ್ರದ ವಾಸಿಗಳಿಗೆ ಹಾಗೂ ವಿದೇಶಗಳಲ್ಲಿ ಇರ್ತಕ್ಕಂಥ ಕ್ಯಾನ್ಸರ್ ಪೀಡಿತ ರೋಗಿಗಳಿಗೂ ಕೂಡ ಈ ಔಷಧವನ್ನು ನಾವು ಸರಬರಾಜು ಮಾಡಿ ಪ್ರತಿಯೊಬ್ಬರ ಪ್ರಾಣವನ್ನು ಕ್ಯಾನ್ಸರ್ ಪೀಡಿತರಿಗೆ ಉಳಿಸಬಹುದಾಗಿದೆ ಅನ್ನುವಂಥ ಒಂದು ಮಹತ್ವದ ಸಂಗತಿಯನ್ನು ಕೂಡ ಅವರು ಹೇಳಿದ್ದಾರೆ. ಈ ಒಂದು ಟಾಟಾ ಮೆಮೋರಿಯಲ್ ಸೆಂಟರ್ನ ಡಾಕ್ಟರ್ ರಾಜೇಂದ್ರ ಬಡ್ವಿಯವರ ಮಾತನ್ನು ಕೇಳಿ ಲಕ್ಷಾಂತರ ಕೋಟ್ಯಾಂತರ ಜನ ಕ್ಯಾನ್ಸರ್ ಪೀಡಿತ ರೋಗಿಗಳು ಇವತ್ತು ನಾವು ಬದುಕಬಹುದೇನೋ ಅನ್ನುವಂಥ ಒಂದು ಆಶಾಭಾವನೆಯನ್ನು ಕೂಡ ಹೊಂದಿದ್ದಾರೆ. ಹೀಗಿರುವಾಗ ಟಾಟಾ ಮೆಮೋರಿಯಲ್ ಸೆಂಟರ್ನ ಪ್ರತಿಯೊಬ್ಬ ಸಂಶೋಧಕರನ್ನು, ವಿಜ್ಞಾನಿಗಳನ್ನು ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಲೇಬೇಕು ಮತ್ತು ಅವರ ಈ ಒಂದು ಸ್ತುತ್ಯಾರ್ಹ ಕಾರ್ಯಕ್ಕೆ ನಾವು ಅವರಿಗೆ ನಾವು ನಮ್ಮ ಬೆಂಬಲವನ್ನು ಕೂಡ ನೀಡಬೇಕಾಗಿರೋದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯ ಅಂತೇಳಿ ನಾನು ಭಾವಿಸ್ತೀನಿ. Kannadiga channel Y T ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. Kannadiga channel Y ಟಿಗೆ ಇಲ್ಲಿಯವರೆಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ನಮ್ಮ ನಿಮ್ಮ ಸ್ನೇಹಿತರಿಗೆ, ಬಂಧುಗಳಿಗೆ ಎಲ್ಲರಿಗೂ ಕೂಡ ಈ ಸಂಚಿಕೆಗಳನ್ನು ನೀವು ತಲುಪಿಸ್ತೀರಾ ಅನ್ನುವಂಥ ಒಂದು ಸದುದ್ದೇಶದಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಆಮೇಲೆ ಈ ಒಂದು ಟಾಟಾ ಮೆಮೋರಿಯಲ್ ಸೆಂಟರ್ನ ಸಂಶೋಧಕರು, ವಿಜ್ಞಾನಿಗಳು ಸತತ ಪ್ರಯತ್ನದಿಂದ ಈ ಔಷಧ ಔಷಧದ ಔಷಧವನ್ನು ಮೂರು ಇಲಿಗಳ ಮೇಲೆ ಪ್ರಯೋಗ ಮಾಡಿದ್ದಾರೆ. ಮೂರು ಇಲಿಗಳ ಮೇಲೆ ಪ್ರಯೋಗ ಮಾಡಿ ಅವ ಆ ಇಲಿಗಳಿಗೆ ಕ್ಯಾನ್ಸರ್ ಪೀಡಿತರಾಗುವಂತೆ ಔಷಧಿಯನ್ನು ನೀಡಿ, ಆಮೇಲೆ ಅದನ್ನು ಕೆಲವೊಂದು ದಿವಸಗಳಿಗೆ ವರೆಗೆ ಅವುಗಳಿಗೆ ಚಿಕಿತ್ಸೆ ನೀಡಿ ಮತ್ತು ಅವು ಕ್ಯಾನ್ಸರ್ ರೋಗ ಪೀಡಿತ ಇಲಿಗಳು ಕ್ಯಾನ್ಸರ್ನಿಂದ ಮುಕ್ತವಾಗಿರ್ತಕ್ಕಂಥ ಒಂದು ಸಂಗತಿಯನ್ನು ಕೂಡ ಅವರು ಬಹಿರಂಗಪಡಿಸಿದ್ದಾರೆ. ಹೀಗಿರುವಾಗ ಇದು ಇನ್ನು ಮೇಲೆ ಮನುಷ್ಯರಿಗೆ ಕಾಡ್ತಿರ್ತಕ್ಕಂಥ ಈ ಭಯಾನಕ ಕ್ಯಾನ್ಸರ್ನಿಂದ ನಾವೆಲ್ಲರೂ ಪಾರು ಆಗ್ತೀವಿ ಅನ್ನುವಂಥ ಆಶಾಭಾವನೆಯನ್ನು ಕೂಡ ನಾವೆಲ್ಲರೂ ಹೊಂದಿದ್ದೇವೆ. ಅದಕ್ಕಾಗಿ ಟಾಟಾ ಮೆಮೋರಿಯಲ್ ಸೆಂಟರ್ನಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕ್ಯಾನ್ಸರ್ ಪೀಡಿತ ಹಾಗೂ ಇನ್ನಿತರ ಹಲವಾರು ರೋಗಗಳಿಗೆ ಸಂಶೋಧನೆಗಳನ್ನು, ಅಧ್ಯಯನಗಳನ್ನು ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾವು ಕೃತಜ್ಞತೆ ಕೃತಜ್ಞತೆಯನ್ನು, ಅಭಿನಂದನೆಗಳನ್ನು ಸಲ್ಲಿಸೋಣ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಕ್ಯಾನ್ಸರ್ ಪೀಡಿತರಾಗಿರಲಿ, ಬೇರೆ ಯಾವುದೇ ರೋಗಗಳ ರೋಗಗಳಿಗೆ ತುತ್ತಾಗಿರಲಿ, ಅವರೆಲ್ಲರಿಗೂ ಕೂಡ ಭಾರತ ದೇಶದಲ್ಲಿ ಇನ್ನು ಮುಂದೆ ಯಾವುದೇ ಥರವಾದ ತೆರನಾದ ಔಷಧಗಳು ಲಭ್ಯ ಆಗ್ತಾವು ಅನ್ನುವಂಥ ಆಶಾಭಾವನೆಗಳು ಕೂಡ ಕೇಳಿ ಬರ್ತಾ ಇವೆ. ಇವುಗಳಿಂದ ಪ್ರತಿಯೊಬ್ಬರೂ ಕೂಡ ನಮ್ಮ ದೇಶ ಪುಣ್ಯಭೂಮಿ ಮತ್ತು ಸಾಧು ಸಂತರು ನೆಲೆಸಿದಂಥ ಭೂಮಿ. ಇಲ್ಲಿ ಪುರಾಣ ಪುಣ್ಯ ಕಾಲಗಳಿಂದಲೂ ಕೂಡ ಸತ್ಯ, ಧರ್ಮ, ನ್ಯಾಯವ ನ್ಯಾಯಕ್ಕೆ ನಾವು ಬೆಲೆ ಕೊಡ್ತಾ ಇದ್ದೇವೆ. ಅವುಗಳ ಪರಿಣಾಮವಾಗಿ ನಮಗೆ ಇಂಥ ಭಯಾನಕ ರೋಗಗಳನ್ನು ಹೊಡೆದೋಡಿಸಲಿಕ್ಕೆ ಔಷಧಿಗಳು ಕೂಡ ತಯಾರು ಆಗ್ತಾ ಇರೋದು ಅಷ್ಟೇ ಒಂದು ಸತ್ಯವಾದ ಸಂಗತಿ ಅನ್ನುವುದನ್ನು ಪ್ರತಿಯೊಬ್ಬರೂ ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು. ಹೀಗಿರುವಾಗ ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಭಾರತೀಯರು ಕೂಡ, ಪ್ರತಿಯೊಬ್ಬ ಕನ್ನಡಿಗರು ಕೂಡ, ಅಷ್ಟೇ ಯಾಕೆ ಇಡೀ ಭಾರತ ದೇಶದ ಪ್ರತಿ ಇಡೀ ವಿಶ್ವದ ಪ್ರತಿಯೊಬ್ಬರು ಕೂಡ ಟಾಟಾ ಮೆಮೋರಿಯಲ್ ಸೆಂಟರ್ನ ಪ್ರತಿಯೊಬ್ಬ ವಿಜ್ಞಾನಿಗಳನ್ನು ನಾವು ಅಭಿನಂದಿಸಲೇಬೇಕಾಗಿರ್ತಕ್ಕಂಥ ಈ ಸನ್ನಿವೇಶದಲ್ಲಿ ಯಾರೂ ಕೂಡ ಕಂಡು ಹಿಡಿದೇ ಇರತಕ್ಕಂಥ ಈ ಔಷಧ ಕೇವಲ ನೂರು ರೂಪಾಯಿಗಳಲ್ಲಿ ಸಿಗುವಂಥ ಒಂದು ಔಷಧ. ಈ ಕೇವಲ ಒಂದು ನೂರು ರೂಪಾಯಿ ಒಂದು ನೂರು ರೂಪಾಯಿಲಿನೇ ಈ ಔಷಧ ಸಿಗ್ತೈತಿ. ಔಷಧ ಈ ಔಷಧಗಳು ಸಿಗಬೇಕಾದರೆ ಇನ್ನು ಒಂದೆರಡು ವರ್ಷ, ಕೇವಲ ಒಂದೆರಡು ವರ್ಷಗಳ ಕಾಯಬೇಕಾಗಿರ್ತೈತಿ. ಯಾಕಂದರೆ ಈ ಔಷಧಗಳನ್ನು ಪರಿಣಾಮಕಾರಿಯಾಗಿ ಇಲಿಗಳಿಗೆ ಇಲಿಗಳ ಮೇಲೆ ಪ್ರಯೋಗ ಮಾಡಲಾ ಈಗಾಗಲೇ ಮಾಡಲಾಗಿದೆ. ಹಾಗೂ ಇನ್ನಿತರ ಹಲವಾರು ಪ್ರಕ್ರಿಯೆಗಳು ಕೂಡ ಇರ್ತವೆ. ಯಾಕಂದರೆ ಇವು ಮಾರುಕಟ್ಟೆಗೆ ಬರಬೇಕಾದ್ರೆ ಕೆಲವೊಂದು ಡಿಪಾರ್ಟ್ಮೆಂಟ್ಗಳ ಒಂದು ಅನುಮತಿಯು ಕೂಡ ಇರಬೇಕಾಗಿರ್ ತಗೋಬೇಕಾಗಿರ್ತೈತಿ. ಇವೆಲ್ಲವುಗಳನ್ನು ಗಮನದಲ್ಲಿಟ್ಟುಕೊಂಡು ಇನ್ನೇನು ಒಂದು ಅಥವಾ ಎರಡು ವರ್ಷಗಳಲ್ಲಿ ಕ್ಯಾನ್ಸರನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲಿಕ್ಕೆ ನಮ್ಮ ದೇಶ ಸಮರ್ಥವಾಗಿರ್ತೈತಿ. ಆಮೇಲೆ ಸಮರ್ಥವಾಗಿ ಇದ್ದದ್ದು ಅಷ್ಟೇ ಅಲ್ಲ, ರೋಗಿಗಳು ಕೂಡ ಗುಣಮುಖರಾಗಿ ತಮ್ಮ ದೈನಂದಿನ ಚಟುವಟಿಕೆಗಳತ್ತ ಮೊದಲಿನಂತೆ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಿಸುವುದರಲ್ಲಿ ಸಂದೇಹ ಇಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಇದು ಸಾಮಾನ್ಯ ಕೆಲಸವಲ್ಲ. ಯಾಕಂದರೆ ಇದನ್ನು ದುಡ್ಡು ಕೊಟ್ಟರೆ ಏನಾದರೂ ಸಂ ಸಾಧಿಸ್ಬೋದು, ಏನಾದರೂ ನಾವು ಗಳಿಸ್ಬೋದು ಅಂತ ತಿಳ್ಕೊಂಡಿದ್ರೆ ಅದು ನಮ್ಮ ಮೂರ್ಖತನ. ಯಾವತ್ತೂ ಕೂಡ ಕ್ಯಾನ್ಸರನ್ನು ಇಲ್ಲಿಯವರೆಗೆ, ಅಂದರೆ ಎಷ್ಟೊಂದು ವಿಜ್ಞಾನ ಮುಂದುವರೆದಿರುವಾಗಲೂ ಕೂಡ ಕ್ಯಾನ್ಸರನ್ನು ನಾವು ಇಲ್ಲಿವರೆಗೂ ಕೂಡ ನಿರ್ಮೂಲನೆ ಮಾಡಲಿಕ್ಕೆ ಸಾಧ್ಯ ಆಗಿಲ್ಲ. ಅದನ್ನು ನಾವು ಗಮನದಲ್ಲಿ ಇಟ್ಟುಕೊಳ್ಬೇಕು. ಈ ನಿಟ್ಟಿನಲ್ಲಿ ಭಾರತದ ವಿಜ್ಞಾನಿಗಳು, ಅದರಲ್ಲೂ ಕೂಡ ವಿಶ್ವ ಶ್ರೇಷ್ಠ ವಿಜ್ಞಾನಿಗಳು ಅನ್ನೋದನ್ನು ಈ ಒಂದು ಸಂಶೋಧನೆಯಿಂದ ತಮ್ಮ ಒಂದು ಪಾಂಡಿತ್ಯವನ್ನು ಮೆರೆದಿದ್ದಾರೆ ಅಂತಲೇ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾವತ್ತೂ ಕೂಡ ಕನ್ನಡಿಗರು ಆಗಲಿ, ಭಾರತೀಯರಾಗಲಿ, ಯಾವುದೇ ಯಾರಿಗೂ ಕೂಡ ಒಳಿತನ್ನೇ ಬಯ ಬಯಸ್ತಿರ್ತಕ್ಕಂಥವ್ರು. ಈ ನಿಟ್ಟಿನಲ್ಲಿ ಅವರೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಅವರ ಕೆಲಸ ಕಾರ್ಯಗಳಿಗೆ, ಅವರ ಸಂಶೋಧನೆಗಳಿಗೆ, ಅವರು ಕಂಡು ಹಿಡಿತಿರ್ತಕ್ಕಂಥ ಒಂದು ಪರಿಣಾಮಕಾರಿಯಾದ ಔಷಧಗಳನ್ನು ಕಂಡು ಹಿಡಿತಿರ್ತಾರೆ ಕಂಡು ಹಿಡಿತಾರಲ್ಲ ಅಂಥವರ ವಿಜ್ಞಾನಿಗಳಿಗೆ ನಾವೆಲ್ಲರೂ ಕೂಡ ತಲೆಬಾಗಿಸೋಣ, ಅಭಿನಂದಿಸೋಣ, ಅವರನ್ನು ಪ್ರೋತ್ಸಾಹಿಸೋಣ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ kannadiga channel Y ಟಿಯನ್ನು ನೋಡ್ತಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ನೀವೆಲ್ಲರೂ ಕೂಡ ಈ ಸಂಚಿಕೆಯನ್ನು ನಿಮ್ಮ ಎಲ್ಲ ಗ್ರೂಪ್ಗಳಿಗೂ ಕಳಿಸ್ರಿ. ಎಲ್ಲರಿಗೂ ಈ ವಿಷಯ ತಿಳಿಯುವಂತಾಗಲಿ ಅಂತ ಈ ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.